Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು mango design ಮಾಡೋದು ಯಾವ ರೀತಿ ಅಂದರೆ, ಅರ್ಜೆಂಟಾಗಿ ಬ್ಲೌಸ್ ಕೊಡಿ ಅಂತ ಕಸ್ಟಮರ್ ಏನಾದರೂ ಕೇಳ್ತಾ ಇದ್ದಾರೆ ಅಂತಂದರೆ, ಆ ಬ್ಲೌಸ್ನ ಯಾವ ರೀತಿಯಾಗಿ ಬೇಗ ಎಂಬ್ರಾಯ್ಡ್ರಿ ಮಾಡಿ ತಲುಪಿಸಬೇಕು ಅವ್ರಿಗೆ, ಮತ್ತು ನಾವು ಅವ್ರಿಗೆ ಬೇಗನೂ ಮಾಡಬೇಕು ಬ್ಲೌಸ್ ಡಿಸೈನ್ನ, ಮತ್ತು ಅದು ಡಿಸೈನು ನೋಡೋಕ್ಕೂ ಚೆನ್ನಾಗಿರಬೇಕು. ಆ ಥರ ಕ್ರಿಯೇಟ್ ಮಾಡಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನಾನು ತುಂಬ ಕಡಿಮೆ ಸಮಯದಲ್ಲಿ ಈ ಡಿಸೈನ್ನ ಮಾಡಿದ್ದೀನಿ ಮತ್ತು ತುಂಬ ಬೇಗನೆ ಕೂಡ ಮಾಡಿದೆ. ಮತ್ತು ಇದು ತುಂಬ ಅಟ್ರಾಕ್ಷನ್ ಲುಕ್ಕು ಕೂಡ ಕೊಡ್ತು ಆಯಿತು. ಮತ್ತು ತುಂಬ ಜನ ಈ ಡಿಸೈನ್ನ ಇಷ್ಟ ಕೂಡ ಪಟ್ಟರು. ನಾನು ಈ ಡಿಸೈನ್ನ ಮಾಡ್ತೀನ ಮಾಡಲ್ವ ಅನ್ನೋ ಒಂದು ಅಂದರೆ ಒಂದು ಇದ್ರ ಮೇಲೆ ಇದ್ದೆ. ಯಾಕಂದರೆ ನಾನು ಹೇಳಿಲ್ವಾ, ರೆಡಿ ಬ್ಲೌಸ್ ಮೇಲೆ ನಾನು ಯಾವತ್ತೂ ವರ್ಕ್ ಹಾಕಿರಲಿಲ್ಲ, ಅದೇ ಫಸ್ಟ್ ಟೈಮು. ಆಮೇಲೆ ಈ ಡಿಸೈನ್ ನೋಡಿದಾಗ ನಂಗೆ ತುಂಬಾ ಇಷ್ಟ ಆಯಿತು. ಅವರು ಒಂದು 40 ವರ್ಷ 45 ವರ್ಷ ಆಗಿದೆ ಅವ್ರಿಗೆ. ಜಾಸ್ತಿ ಓವರಾಗಿ ಏನು ಡಿಸೈನ್ ಹಾಕ್ಬಾರ್ದು, ಸುಮಾರಾಗಿ ಸಿಂಪಲಾಗಿ ಇದ್ದರೆ ಸಾಕು ಅಂತ ಅವ್ರು ಹೇಳಿದರು. ಅದಕ್ಕೆ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದೆ. ಮತ್ತು ಸಿಂಪಲ್ ಡಿಸೈನ್ಸ್ಗೂ ಇದು ಸೇರುತ್ತೆ. ಸಿಂಪಲ್ ಡಿಸೈನ್ಸ್ ಯಾರಾದರೂ ಕಲಿತಾ ಇದ್ದೀರಾ ಮತ್ತು ಬ್ಲೌಸ್ಗಳಿಗೆ ವರ್ಕ್ ಹಾಕ್ಕೊಡ್ತಾ ಇದ್ದೀರಾ ಕಸ್ಟಮರ್ಗೆ ಅಂತಂದರೆ ಈ ಥರ ಡಿಸೈನ್ಸ್ ಎಲ್ಲ ಹಾಕ್ಕೊಡಿ, ಅದು ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್ಗೆ ಕೂಡ. ಮತ್ತು ಕಲರ್ ಕಾಂಬಿನೇಷನ್ ಯಾವ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಬ್ಲೌಸಿನ ಕಲರು ಮತ್ತು ಸ್ಯಾರಿ ಕಲರು ಮತ್ತು ಜರಿ ಥ್ರೆಡ್ಡು ಈ ಮೂರನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೂರು ಕೂಡ ತುಂಬ ಮೂರಲ್ಲೇ ಯೂಸ್ ಮಾಡಿರೋದು.
ಆ ಮೂರು ಕಲರ್ನ ಯೂಸ್ ಮಾಡಿ ತುಂಬ ಡಿಫ್ರೆಂಟಾಗಿ ನಾನು ಈ ಡಿಸೈನ್ನ ಮಾಡಿದ್ದೀನಿ.
ಬೇಕಾದ್ರೆ ನೀವು ಒಂದ್ಸರಿ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ.
ತುಂಬ ಅಟ್ರಾಕ್ಷನ್ ಲುಕ್ ಬರ್ತಾಯಿತ್ತು ಇದು ಡಿಸೈನು.
ಫಸ್ಟ್ ನಾನು ಕರ್ವ್ ಶೇಪ್ನ 0 ನಂಬರ್ ಸ್ಟಿಚಲ್ಲಿ ಡ್ರಾ ಮಾಡ್ಕೊಬಿಟ್ಟಿದ್ದೀನಿ.
ಸಿಂಪಲಾಗೇ ಇದ್ದರೂ ಹೆವಿ ಲುಕ್ ಥರ ಬರ್ತಾಯಿತ್ತು.
ಎಲ್ಲಿವರೆಗೂ ಏನಪ್ಪ ಇದು ಮಾಡಬೇಕು ಡಿಸೈನ ಅಲ್ಲಿವರೆಗೂ ನಾನು 0 ನಂಬರ್ ಸ್ಟಿಚಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ.
ಇದಕ್ಕೆ ನಾನು ಅಮೌಂಟ್ ಬಂದು 580 ರುಪೀಸ್ನ ತೊಗೊಂಡೆ. ಯಾಕಂದರೆ ಅವ್ರು ನಮ್ಗೆ ರೆಗ್ಯುಲರ್ ಕಸ್ಟಮರು, ಅದಕ್ಕೆ ನಾನು 580 ರುಪೀಸ್ನ ತೊಗೊಂಡೆ.
ನೆಕ್ಸ್ಟು.
ನಾನು ಚಾಕ್ ಪೀಸಲ್ಲಿ ಆ ಕರ್ವ್ ಶೇಪ್ನ ಮಾರ್ಕ್ ಮಾಡ್ಕೊಡ್ತೀನಿ ಫಸ್ಟು. ಆಮೇಲೆ ನೆಕ್ಸ್ಟು ಅದ್ರ ಮೇಲೆ ಡ್ರಾ ಮಾಡ್ತಾ ಹೋಗ್ತಾ ಇದ್ದೆ. ಬಟ್ ಅದು ಶೇಪು ಸ್ವಲ್ಪ ದೊಡ್ಡದು ಅಂತ ಅನಿಸ್ತು ನನಗೆ. ಯಾವುದು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಂಡಿರೋದು ಒಂದೇ ಒಂದು ರಿಂಗು, ಅದು ಒಂದೇ ಒಂದು ರಿಂಗ್ ದೊಡ್ಡದಾದ್ಮೇಲೆ ನಾನೇನು ಮಾಡಿದೆ, ನಾನು ಬರ್ಕೊಂಡಿರೋ ಥರ ನಾನು ಡ್ರಾ ಮಾಡೇ ಇಲ್ಲ, ಚೇಂಜಸ್ ಮಾಡ್ಕೊಬಿಟ್ಟೆ. ಯಾಕಂದರೆ ಒಂದು ದೊಡ್ಡದು ಅಂತ ಗೊತ್ತಾದಮೇಲೆ ನಾವು ಅದನ್ನು ಮಾಡ್ತಾ ಹೋದರೆ ಅದು ಇನ್ನೂ ದೊಡ್ಡ ದೊಡ್ಡದಾಗ್ಬಿಡುತ್ತೆ. ಅದಕ್ಕೆ ನಾನು ಹೋಗ್ತಾ ಹೋಗ್ತಾ ಏನು ಮಾಡಿದೆ ಅಂದರೆ, ಏನಪ್ಪ ನನಗೆ ಯಾವ ಅವರೇಜಲ್ಲಿ ಶೇಪ್ ಬೇಕಾಗಿತ್ತೋ ಆ ಅವರೇಜಲ್ಲಿ ಶೇಪ್ನ ನಾನು ಎಳ್ಕೊತಾ ಬಂದೆ. ಅಷ್ಟು ನೀಟಾಗಿ ಬಂತು. ಮಧ್ಯ ಮಧ್ಯ ಮ್ಯಾಂಗೋ ಶೇಪ್ನ ಕೊಟ್ಟಿದ್ದೀನಿ ಮತ್ತು ಲೀಫ್ ಡಿಸೈನ್ನ ಡ್ರಾ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಈ ಡಿಸೈನ್ಸ್ ಎಲ್ಲ. ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇರೋರು, ಇನ್ನೂ ಕಲಿಬೇಕು ಅನ್ನೋ ಉತ್ಸಾಹ ಇರೋರು, ಈ ಥರ ಎಲ್ಲ ಡಿಸೈನ್ಸ್ ಎಲ್ಲ ಕಲಿಬೇಕು ಅಂತ ಉತ್ಸಾಹ ಇರೋರು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಲಿಂಕ್ನ ಅಪ್ಲೋಡ್ ಮಾಡಿದ್ದೀನಿ. ಆ ಕ್ಲಾಸ್ ಲಿಂಕ್ನ ಓಪನ್ ಮಾಡಿ ನೋಡಿ. ನೋಡಿ, ನಾನು ಮ್ಯಾಂಗೋ ಡಿಸೈನು ಸ್ಯಾರಿ ಬಂದು ಸ್ಯಾಫ್ರನ್ ಕಲರ್ ಇದೆ. ಆ ಸ್ಯಾಫ್ರನ್ ಕಲರ್ ಸ್ಯಾರಿಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ಒಳಗಡೆ ಮಿಡ್ಡಲ್ಲಿ ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ನಾನು ಮ್ಯಾಂಗೋ ಡಿಸೈನ್ ಏನು ಡ್ರಾ ಮಾಡ್ಕೊಂಡಿರಲಿಲ್ಲ, ಬಟ್ ಅದೇ ಥರನೇ ಡ್ರಾ ಮಾಡ್ತಾ ಹೋಯ್ತಾ ಇದ್ದೆ. ಬಟ್ ದಾರ ಒಂದು ಸ್ವಲ್ಪ ಕಟ್ಟಾಗ್ತಾಯಿತ್ತು, ಯಾಕಂದರೆ ಅಲ್ಲೊಂದು ಸ್ವಲ್ಪ ಲೂಸ್ ಇತ್ತು ಬಟ್ಟೆ, ಅದು ನೀಡಲಿಂದ ಈಸಿಯಾಗಿ ದಾರನ ಮೇಲೆ ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಅದು ಏನೋ ದಾರ ಕಟ್ಟಾಗ್ತಾಯಿತ್ತು. ಆ ಪ್ರಾಬ್ಲಮಿಂದನೇ. ನೋಡಿ ಎಷ್ಟು ನೀಟಾಗಿ ನಾನು ಡ್ರಾ ಮಾಡ್ತಾಯಿದ್ದೀನಿ ಅಂತ. ಅಷ್ಟೇ ನೀಟಾಗಿ ನೀವು ಕೂಡ ಡ್ರಾ ಮಾಡಿ, ಅದೇ ಥರ ನೀವು ಆ ಕಸ್ಟಮರ್ ಹತ್ರ ಅಮೌಂಟ್ನ ಕಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ಮತ್ತು ಏನಾದರೂ ಕೇಳಬೇಕು ಅಂತಿದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ತುಂಬ ಜನ ಬ್ಲೌಸ್ ಕಟ್ಟಿಂಗ್ಸ್ದು ಕೇಳ್ತಾ ಇದ್ದೀರಾ, ಹಾಕ್ತೀನಿ ಬೇಗನೆ ನಾನು ಅಪ್ಲೋಡ್ ಮಾಡ್ತೀನಿ, ನೋಡೋರಂತೆ. ತುಂಬ ಈಸಿಯಾಗಿ ಕಲಿಬೋದು. ಬೇರೆ ಕಡೆ 3,500 2,500 ಎಲ್ಲ ಕೊಟ್ಟು ಮಷೀನ್ ಎಂಬ್ರಾಯ್ಡ್ರಿಗೆ ಜಾಯ್ನ್ ಆಯ್ತೀರಾ, ಬಟ್ ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫ್ರೀ ಕ್ಲಾಸಸ್ ಇದೆ ನೋಡಿ. ಫ್ರೀ ಕ್ಲಾಸಸ್ ಬೇಸಿಕ್ ಎಲ್ಲ ಮುಗಿಸ್ರಿ ಅಂದರೆ ಅಡ್ವಾನ್ಸ್ ಲೆವೆಲ್ಗೆ ನಾವು ನಿಮ್ಮನ್ನ ಜಾಯ್ನ್ ಮಾಡ್ತೀವಿ. ಅಡ್ವಾನ್ಸ್ ಲೆವೆಲಲ್ಲಿ ನೀವು ಕಲಿಬೋದು, ಬ್ಲೌಸ್ ಡಿಸೈನ್ಸ್ನ ನೀವು ಕಲಿಬೋದು. ಅಡ್ವಾನ್ಸ್ ಲೆವೆಲಲ್ಲಿ ನೀವು ಕೂಡ ಬ್ಲೌಸ್ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ಬೋದು. ತುಂಬ ಡಿಸೈನ್ಸ್ ಎಲ್ಲ ನಾನು ಹೋಗ್ತಾ ಹೋಗ್ತಾ ಅಪ್ಲೋಡ್ ಮಾಡ್ತೀನಿ. ಈ ಡಿಸೈನು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಬಟನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಹೊಸಬ್ರಾಗಿದ್ದರೆ, ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ನ ಹಾಕಿ ಹೇಗೆ ಅನಿಸ್ತಾ ಇದೆ ನಿಮಗೆ, ಸರಿ ಇದ್ದರೆ ಸರಿಯಾಗಿ ಮಾಡ್ತಾಯಿದ್ದೀವಿ, ತಪ್ಪಿದರೆ ತಪ್ಪಾಗಿ ಮಾಡ್ತಾಯಿದ್ದೀವಿ ಅಂತಾನೆ ನಮಗೇನು ಬೇಜಾರಿಲ್ಲ. ನೆಕ್ಸ್ಟ್ ಟೈಮ್ ನಾವು ಚೇಂಜ್ ಮಾಡ್ಕೋತೀವಿ, ಓಕೆನಾ? ನೀವು ಕೂಡ ಅಷ್ಟೇ, ಏನೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೂ ತುಂಬ ಡಿಫ್ರೆಂಟಾಗಿರೋದು ಏನಾದರೂ ಟ್ರೈ ಮಾಡಿ, ಆವಾಗ ಬಂದೇ ಬರುತ್ತೆ ನಿಮಗೆ. ಅದು ಡಿಫ್ರೆಂಟಾಗಿರೋದು ಟ್ರೈ ಮಾಡಿಲ್ಲ ಅಂತಂದರೆ ಅದು ಬರಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಡಿಫ್ರೆಂಟಾಗಿರೋದನ್ನ ನೀವು ಟ್ರೈ ಮಾಡಬೇಕು. ಮತ್ತು ನೋಡಿ, ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ನಾನು ರಿಮೂವ್ ಮಾಡ್ತಾಯಿದ್ದೀನಿ, ಅಲ್ಲಲ್ಲೇ ರಿಮೂವ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ಅದು ಫಿನಿಶಿಂಗ್ ಅನ್ನೋದು ಬರಲ್ಲ, ಅಲ್ಲೇ ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ ಫಿನಿಶಿಂಗ್ ಅನ್ನೋದು ಬರಲ್ಲ. ನೆಕ್ಸ್ಟ್ ಇವಾಗ ಬ್ಲೌಸ್ ಕಲರ್ ಥ್ರೆಡ್ನ ನಾನು ಹಾಕ್ಕೋತಾ ಇದ್ದೀನಿ, ಬ್ಲೂ ಕಲರು. ಆ ಬ್ಲೂ ಕಲರ್ ಥ್ರೆಡ್ನ ಹಾಕ್ಕೊಂಡು ನಾನು ಲೀಫ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ ಅಲ್ಲಿ ಏನಪ್ಪ, ನಾನು ಲೀಫ್ನ ಡ್ರಾ ಮಾಡ್ತಾ ಹೋಗ್ತಾ ಇದ್ದೀನಿ, ಮೂರು ಮೂರು ಲೀಫ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಅದೇ ಥರ ನೀವು ಕೂಡ ಅಷ್ಟೇ ಡ್ರಾ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಅದು ಮಧ್ಯದಿಂದನೇ ತೊಗೋತಾ ಇದ್ದೀನಿ, ಆ ಥರ ನೀವು ಡ್ರಾ ಮಾಡ್ಕೊಳ್ಳಿ. ಅವರು ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಅಂತ ಅಂದರು, ನನಗೂ ಇಷ್ಟ ಆಯಿತು ಸಖತ್ತಿದ್ದು. ಬೇಗನೆ, ಅತಿ ವೇಗವಾಗಿ, ನಾನು ಹೇಳಿಲ್ವಾ ಒಂದು ವಿಡಿಯೋದಲ್ಲಿ 28 ನಿಮಿಷದಲ್ಲೇ ನಾನು ಅದು ಡಿಸೈನ್ನ ಮಾಡಿಬಿಟ್ಟೆ ಅಂತ, ಅದೇ ಥರನೇ ನಾನು 28 ನಿಮಿಷದಲ್ಲೇ ಮಾಡಿದ್ದು. ಬಟ್ ನಾನು ಅದನ್ನ 7 ಮಿನಿಟ್ಸ್ಗೆ ಎಡಿಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ಜಿಗ್ಜಾಗ್ನ ಈ ಥರ ಮಾಡಿ, ಸೂಜಿಗೆ ದಾರ ಈ ಥರ ಹಾಕ್ಕೊಳ್ಳಿ ಅಂತ. ಯಾಕಂದರೆ ತುಂಬ ವರ್ಕ್ಲೋಡ್ ಇದ್ದಿದ್ದರಿಂದ ಆ ಥರ ಆಗ್ಬಿಡ್ತು. ಇವಾಗ ಇನ್ನೂ ತುಂಬ ಡಿಸೈನ್ಸ್ ಎಲ್ಲ ಬಂದಿದೆ, ಆ ಡಿಸೈನ್ಸ್ ಎಲ್ಲ ನಾನು ಇನ್ನೂ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ಡಿಸೈನ್ಸ್ ಎಲ್ಲ ಬರುತ್ತೆ, ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಈಗ ನೀವು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವರು ಹೊಸಬ್ರಾಗಿದ್ದರೆ, ಇನ್ನೂ ಕ್ಲಾಸ್ ಬಗ್ಗೆ ಏನೂ ಗೊತ್ತಿಲ್ಲ, ನಾನು ಯಾವ ಥರ ಕಲಿಯೋದು ಅಂತಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಲಿಂಕ್ ಇದೆ, ಆ ಕ್ಲಾಸ್ ಲಿಂಕ್ನ ಓಪನ್ ಮಾಡಿ ನೋಡಿ ಒಂದ್ಸರಿ ಯಾವ ಥರ ಏನು ಅಂತ. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಪ್ರಾಕ್ಟೀಸ್ ಮಾಡೋದು ಏನು ಅಂತ. ಆವಾಗ ನೀವು ಆಟೋಮೆಟಿಕ್ಕಾಗಿ ಜಂಪ್ ಔಟ್ ಆಗ್ಬೋದು. ಮತ್ತು ನೆಕ್ಸ್ಟು ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನ ರೀಚ್ ಮಾಡಬಲ್ರಿ ಆ ಕ್ಲಾಸ್ನೆಲ್ಲ ನೋಡಿದ್ರಿ ಅಂತ ಅನ್ಕೋತೀನಿ. ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಕ್ಲಾಸಲ್ಲಿ ನೀವು ಅಟೆಂಡ್ ಮಾಡಿದ್ರಿ ಅಂತಂದರೆ ಏನು ನಿಮಗೆ ಸ್ಟಿಚಸ್ ಬೇಕೋ ಆ ಸ್ಟಿಚಸ್ ಎಲ್ಲ ಸಿಗುತ್ತೆ ಅಂತ ನನಗನ್ಸುತ್ತೆ. ಯಾಕಂದರೆ ತುಂಬ ಜನ ಹೇಳಿದ್ದಾರೆ ನಮಗೆ ಈ ಥರ ಎಲ್ಲ ಸ್ಟಿಚಸ್ ಬೇಕಾಗಿತ್ತು ಸಿಕ್ಕಿದೆ ಅಂತ. ಅದೇ ಥರ ನಿಮಗೂ ಕೂಡ ಸ್ಟಿಚಸ್ ಬೇಕಾಗಿದ್ದರೆ ನಿಮಗೂ ಸಿಗುತ್ತೆ. ನೋಡಿ, ಟ್ರೈ ಮಾಡಿ, ನೀವು ಕೂಡ ಏನು ಬೆಸ್ಟ್ ಎಂಬ್ರಾಯ್ಡ್ರಿ ವರ್ಕರ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಎಷ್ಟು ಈಸಿಯಾಗಿ ಎಳ್ಕೋಗ್ತಾ ಇದ್ದೀನಿ ಅಂತ. ಇದು ಪದೇ ಪದೇ ದಾರ ಕಟ್ಟಾಗಿಲ್ಲ, ಯಾಕಂದರೆ ನಾನು ಇದನ್ನು ಬಟ್ಟೆ ಸ್ವಲ್ಪ ಸ್ಟಿಫಾಗಿ ಬೆಳ್ಳಲ್ಲಿ ಇಟ್ಕೊಂಡು ಇಟ್ಕೊಂಡು ಮಾಡ್ಕೊಬಂದೆ, ಅದಕ್ಕೋಸ್ಕರ ಪದೇ ಪದೇ ಏನು ದಾರ ಕಟ್ಟಾಗಿಲ್ಲ. ನೋಡಿ, ದಾರದ್ದೇ ಫಾಲ್ಟ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಅಷ್ಟೇ. ದಾರದ್ದೇ ಫಾಲ್ಟ್ ಅಂತಂದರೆ ಅದು ದಾರ ಒಂದೇ ಪ್ರಾಬ್ಲಮ್ ಆಗಿರಲ್ಲ, ನಾವು ಬಟ್ಟೆ ಕೂರಿಸ್ಕೊಂಡಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಕ್ಯಾನ್ವಾಸ್ ಪೇಪರ್ ಕೂರಿಸಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಏನೇನೋ ಪ್ರಾಬ್ಲಮ್ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾವು ದಾರದ ಒಂದೇ ಪ್ರಾಬ್ಲಮ್ ಅಂತ ಅಂದ್ಕೊಬಿಡ್ತೀವಿ, ಬಟ್ ದಾರದ ಒಂದೇ ಪ್ರಾಬ್ಲಮ್ ಆಗಿರಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ದಾರದ ಪ್ರಾಬ್ಲಮ್ ಆದರೆ ಅದು ಎಳೆ ಎಳೆ ಬಿಟ್ಕೋತಾ ಇರುತ್ತೆ, ಇಲ್ಲ ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ. ಬಟ್ ನೀವು ಚೇಂಜಸ್ ಮಾಡ್ತಾ ಹೋಗಬೇಕು. ನೋಡಿ, ನಾನು ಮಧ್ಯ ಮಧ್ಯೆ ಒಂದೊಂದು ರೌಂಡ್ ರೌಂಡ್ ಸ್ಟಿಚಸ್ನ ಕೊಡ್ತಾಯಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಒಂದು ನೋಡೋಣ ಗ್ರ್ಯಾಂಡ್ ಲುಕ್ ಬರುತ್ತೆ ಅಂತ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫ್ರಂಟು ಬ್ಯಾಕೆಲ್ಲ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಮುಂದೆ. ಇವಾಗ ನೋಡಿ, ತುಂಬ ಚೆನ್ನಾಗಿ ಬಂತು ಈ ಡಿಸೈನು. ಬೇಗನೆ ಮಾಡ್ಬೋದು ನೀವು ಕೂಡ ಅಷ್ಟೇ. ಸ್ಟಿಚಡ್ ಬ್ಲೌಸ್ ಮೇಲೆ ಬೇಗ ಬೇಗ ಹಾಕಿ ಮಾಡಿ 30 ನಿಮಿಷದಲ್ಲಿ ಯಾವ ಥರ ವಿತೌಟ್ ಫಿಟ್ಟಿಂಗು ಬ್ಲೌಸ್ ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ಬಿಟ್ಟಿದ್ದೀನಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much all of you.